ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಎಪ್ಪತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಇಂದ್ರಜಿತ್ತುವು ರಹಸ್ಯವಾಗಿ ಮಾಯಾಯುದ್ಧವನ್ನು ಮಾಡಿ ವಾನರ ವೀರರನ್ನು, ಆ ಲಕ್ಷಾಂತರ ಕೋಟ್ಯಾಂತರ ಕಪಿಗಳನ್ನು, ರಾಮ ಲಕ್ಷ್ಮಣರನ್ನು ಕೂಡ ಬ್ರಹ್ಮಾಸ್ತ್ರದ ಬಂಧನದಲ್ಲಿ ಕಟ್ಟಿಹಾಕುತ್ತಾನೆ. ಬ್ರಹ್ಮಾಸ್ತ್ರಕ್ಕೆ ಗೌರವಿಸಿ, ಬ್ರಹ್ಮನು ಇಂದ್ರಜಿತ್ತುವಿಗೆ ಕೊಟ್ಟಿರುವ ವರಕ್ಕೆ ಗೌರವಿಸಿ ರಾಮ ಲಕ್ಷ್ಮಣರು ಕೂಡ ಕಟ್ಟು ಬೀಳುತ್ತಾರೆ. ಆ ಸಂದರ್ಭದಲ್ಲಿ ಹನುಮಂತನು ಮಾತ್ರವೇ ಆ ವಾನರ ವೀರರ ಪೈಕಿ ಆ ಯಾವುದೇ ಬಂಧನಕ್ಕೆ ಒಳಗಾಗದಿದ್ದವನು. ಅದನ್ನು ಕಂಡು ಜಾಂಬುವಂತನು ಆನಂದಗೊಂಡವನಾಗಿ ಹನುಮಂತನಿಗೆ ಸಂಜೀವಿನಿ ಮೂಲಿಕೆಗಳನ್ನು ತರುವಂತೆ ಹೇಳುತ್ತಾನೆ. ಸಂಜಿ ಅದಕ್ಕಾಗಿ ಹಿಮವತ್ ಪರ್ವತಕ್ಕೆ ಹಾರಿದಂತಹ ಹನುಮಂತನು ಮೂಲಿಕೆಗಳನ್ನು ಕಾಣದೆ ಕೊನೆಗೆ ಪರ್ವತವನ್ನೇ ಎತ್ತಿಕೊಂಡು ತರುತ್ತಾನೆ. ಆ ಪರ್ವತದಲ್ಲಿದ್ದ ಮೂಲಿಕೆಗಳ ಗಂಧ ಗಾಳಿಯ ಕಾರಣದಿಂದಾಗಿ ಅದುವರೆಗೂ ಸತ್ತಿದ್ದ ಎಲ್ಲ ಕಪಿಗಳು ಬದುಕಿ ಉಳಿಯುತ್ತಾರೆ. ಅದೃಷ್ಟವಶಾತ್ ರಾವಣನ ಆಜ್ಞೆಯಂತೆ ಸತ್ತ ಎಲ್ಲ ರಾಕ್ಷಸರ ಶರೀರಗಳನ್ನು ಸಮುದ್ರದಲ್ಲಿ ಬಿಸಾಡಿದ್ದರಿಂದ ಆ ರಾಕ್ಷಸರು ಬದುಕಲು ಸಾಧ್ಯವಾಗುವುದಿಲ್ಲ. ಎಲ್ಲ ಕಪಿಗಳು ಬದುಕಿದಾಗ ಇನ್ನು ಅನೇಕ ರಾಕ್ಷಸರು ಹತರಾಗಿರುವುದರಿಂದ ರಾವಣನು ಲಂಕೆಯೊಳಗೆ ಅಡಗಿಕೊಂಡಿರಬಹುದು, ಆತ ಹೊರಗೆ ಬಾರದೇ ಇರಬಹುದೆಂದು ಭಾವಿಸಿ ಸುಗ್ರೀವನು ಎಲ್ಲ ಕಪಿಗಳಿಗೂ ಮತ್ತೊಮ್ಮೆ ಲಂಕಾಧಾರವನ್ನು ಮಾಡುವಂತೆ ಹೇಳುತ್ತಾನೆ. ಕೊಳ್ಳಿಗಳನ್ನು ಹಿಡಿದು ಹೊರಟ ಕಪಿಗಳು ಕೋಟೆಯ ಗೋಡೆಯ ಮೇಲೇರಿ ಆ ಲಂಕೆಯಲ್ಲಿದ್ದ ಎಲ್ಲ ಭವನಗಳಿಗೂ ಬೆಂಕಿ ಹಚ್ಚುತ್ತಾರೆ. ಕಪಿಗಳ ಆಟೋಟಾಪವನ್ನು ನೋಡಿ ಸಹಿಸಲಾಗದಂತಹ ರಾವಣನು ಕೂಡಲೇ ನಿಕುಂಭ, ಯೂಪಾಕ್ಷ, ಕುಂಭ ಮೊದಲಾದವರಿಗೆ ಯುದ್ಧಕ್ಕೆ ಹೊರಡುವಂತೆ, ರಾಕ್ಷಸ ಸೈನ್ಯದೊಂದಿಗೆ ಯುದ್ಧಕ್ಕೆ ಹೊರಡುವಂತೆ ತಿಳಿಸುತ್ತಾನೆ. ಮತ್ತೊಮ್ಮೆ ರಾಕ್ಷಸರಿಗೂ ಕಪಿಗಳಿಗೂ ತುಮುಲ ಯುದ್ಧವು ಆರಂಭವಾಗುತ್ತದೆ. ವೀರರ ವಿನಾಶಕರವಾದ ಭಯಂಕರವಾದ ತುಮುಲ ಯುದ್ಧವು ನಡೆಯುತ್ತಿರಲು ಅಂಗದನು ಯುದ್ಧಾಸಕ್ತನಾಗಿ ವೀರನಾದ ಕಂಪನ ಬಳಿಗೆ ಬಂದನು. ಮೊದಲು ಆ ಕಂಪನು ಅಂಗದನನ್ನು ಕರೆದು ಕೋಪದಿಂದಲೂ ವೇಗದಿಂದಲೂ ಗದೆಯಿಂದ ಹೊಡೆದನು. ಬಹಳವಾಗಿ ಪೆಟ್ಟು ತಿಂದು ಆತನು ಅಲ್ಲಾಡಿ ಹೋದನು. ತೇಜೋವಂತನಾದ ಅವನು ಎಚ್ಚರ ಪಡೆದು ಬೆಟ್ಟದ ಶಿಖರವನ್ನು ಎಸೆದನು. ಆ ಹೊಡೆತದಿಂದ ತಳ್ಳಲ್ಪಟ್ಟು ಕಂಪನು ನೆಲಕ್ಕೆ ಬಿದ್ದನು. ಹೀಗೆ ಕಂಪನು ಯುದ್ಧದಲ್ಲಿ ಮಡಿದುದನ್ನು ನೋಡಿ ಬಳಿಕ ಶೋಣಿತಾಕ್ಷನು ಭಯವಿಲ್ಲದವನಂತೆ ರಥದ ಸಮೇತ ಬೇಗನೆ ಅಂಗದನ ಬಳಿಗೆ ಬಂದನು. ಅಂಗದನನ್ನು ಶರೀರವನ್ನು ಅಂಗದನ ಶರೀರವನ್ನು ಸೀಳತಕ್ಕ ಕಾಲಾಗ್ನಿಯಂತೆ ಹರಿತವುಳ್ಳ ಭಾರಿ ಆಕಾರವುಳ್ಳ ಕಾಲಾಗ್ನಿಯಂತೆ ಆಕಾರವುಳ್ಳ ಹರಿತವಾದ ಬಾಣಗಳಿಂದ ಆತನು ವೇಗದಿಂದ ಹೊಡೆದನು. ಸುರಪ್ರರ ಅರ್ಧನಾರಾಚ, ವತ್ಸದಂತ, ಶಿಲೀಮುಖ, ಕರ್ಣಿಶಲ್ಯ, ವಿಪಾಟ ಎಂಬ ನಾನಾ ತರದ ಚೂಪಾದ ಬಾಣಗಳಿಂದ ಆತನು ಅಂಗದನನ್ನು ಹೊಡೆದನು. ಪ್ರತಾಪಶಾಲಿಯಾದ ವಾಲಿಪುತ್ರ ಅಂಗದನು ಹೀಗೆ ಹೊಡೆಯಲ್ಪಟ್ಟವನಾಗಿ ವೇಗದಿಂದ ಆತನ ಧನುಸ್ಸನ್ನು, ಶ್ರೇಷ್ಠವಾದ ರಥವನ್ನು, ಬಾಣಗಳನ್ನು ಮುರಿದು ಹಾಕಿದನು. ಅನಂತರ ಬೇಗನೆ ಶೋಣಿತಾಕ್ಷನು ಕತ್ತಿ ಗುರಾಣಿಗಳನ್ನು ತೆಗೆದುಕೊಂಡು ಏನೊಂದನ್ನು ಲೆಕ್ಕ ಮಾಡದೆ ಕೋಪದಿಂದ ಅಂತರಿಕ್ಷಕ್ಕೆ ಹಾರಿದನು. ಬಲಿಷ್ಠನಾದ ಅಂಗದನು ಇನ್ನೂ ವೇಗದಿಂದ ಅವನ ಬಳಿಗೆ ಹಾರಿ ಯೋಚನೆ ಮಾಡಿ ಆತನ ಕೈಯಿಂದ ಅವನ ಕತ್ತಿಯನ್ನು ಕಿತ್ತುಕೊಂಡು ಆರ್ಭಟಿಸಿದನು. ಬಳಿಕ ಅಂಗ್ ಕಪಿಶ್ರೇಷ್ಠನಾದ ಅಂಗದನು ಅವನ ಬೆನ್ನ ಹಲಗೆಯ ಮೇಲೆ ಕತ್ತಿ ಕತ್ತಿಯಿಂದ ಹೊಡೆದು ಯಜ್ಞೋಪವೀತದಂತೆ ಅವನನ್ನು ಕತ್ತರಿಸಿದನು. ಆ ಮಹಾಖಡ್ಗವನ್ನು ಹಿಡಿದುಕೊಂಡು ಬಾರಿ ಬಾರಿಗೂ ಆರ್ಭಟಿಸುತ್ತಾ ವಾಲಿಪುತ್ರನು ರಣಾಂಗಣದಲ್ಲಿ ಇತರ ಶತ್ರುಗಳನ್ನು ಅಟ್ಟಿ ಬಂದನು. ಚಿನ್ನದ ತೋಳ್ಬಳಗಳನ್ನು ತೊಟ್ಟಿದ್ದ ವೀರನಾದ ಶೋಣಿತಾಕ್ಷನಾದರೂ ಚೇತರಿಸಿಕೊಂಡು ಕಬ್ಬಿಣದ ಗದೆಯನ್ನು ಹಿಡಿದು ತಿರುಗಿಸುತ್ತಾ ಅಂಗದನನ್ನೇ ಅಟ್ಟಿ ಬಂದನು. ವೀರರು ಬಲಾಢ್ಯನೂ ಆದ ಯೂಪಾಕ್ಷನು ಪ್ರಜಂಘನೊಡನಗೂಡಿ ಕೋಪದಿಂದ ಮಹಾಬಲಾಢ್ಯನಾದ ವಾಲಿಪುತ್ರನೆಡೆಗೆ ಯುದ್ಧದಲ್ಲಿ ರಥದಲ್ಲಿ ತೆರಳಿದನು. ಶೋಣಿತಾಕ್ಷ ಪ್ರಜಂಘರ ನಡುವೆ ಕಪಿಶ್ರೇಷ್ಠನು ವಿಶಾಖೆಯ ಎರಡು ನಕ್ಷತ್ರಗಳ ನಡುವೆ ಬಂದು ಸೇರಿದ ಹುಣ್ಣಿಮೆಯ ಚಂದ್ರನಂತಾದನು. ಅಂಗದನನ್ನು ರಕ್ಷಿಸುತ್ತಾ ಮೈಂದ ದ್ವಿವಿದರು ಒಬ್ಬರನ್ನೊಬ್ಬರು ನೋಡಲಿಚ್ಛಿಸುತ್ತಾ, ಅಂದರೆ ಅಂಗದನ ಇಕ್ಕೆಲಗಳಲ್ಲಿ ಆತನ ಸಮೀಪದಲ್ಲಿ ನಿಂತರು. ಮಹಾಶರೀರಿಗಳು ಮಹಾಬಲರು ಆದ ರಾಕ್ಷಸರು ಪ್ರತಿಕ್ರಿಯೆ ಮಾಡುವ ಯತ್ನದಲ್ಲಿ ಕತ್ತಿ ಗುರಾಣಿ ಗದೆಗಳನ್ನು ಹಿಡಿದು ವಾನರರನ್ನು ಎದುರಿಸಿದರು. ಒಟ್ಟಿಗೆ ಕಲೆತ ಮೂವರು ವಾನರರಿಗೂ ಮೂವರು ರಾಕ್ಷಸ ಶ್ರೇಷ್ಠರಿಗೂ ರೋಮಾಂಚಕರವಾದ ಮಹದ್ಯುದ್ಧವು ಉಂಟಾಯಿತು. ಆ ವಾನರರು ಮರಗಳನ್ನು ತಂದು ಎಸೆದರು. ಅದನ್ನು ಮಹಾಬಲನಾದ ಪ್ರಜಂಘನು ಕತ್ತಿಯಿಂದ ಕತ್ತರಿಸಿ ಹಾಕಿದನು. ಆ ವಾನರರು ವೃಕ್ಷಗಳನ್ನು ರಥಗಳ ಮೇಲೆಯೂ ಕುದುರೆಗಳ ಮೇಲೆಯೂ ಎಸೆದರು. ರಾಕ್ಷಸನಾದ ಯೂಪಾಕ್ಷನು ಅದನ್ನು ಬಾಣ ರಾಶಿಗಳಿಂದ ಕತ್ತರಿಸಿ ಹಾಕಿದನು. ವಿವಿಧ ಮೈಂದರು ಮರಗಳನ್ನು ಕಿತ್ತು ಎಸೆಯಲು ಪರಾಕ್ರಮಿಯೂ ಪ್ರತಾಪಶಾಲಿಯೂ ಆದ ಶೋಣಿತಾಕ್ಷನು ಅವುಗಳನ್ನು ಗದೆಯಿಂದ ಮಧ್ಯದಲ್ಲಿ ಮುರಿದು ಹಾಕಿದನು. ಶತ್ರುಗಳ ಮರ್ಮಸ್ಥಾನಗಳನ್ನು ಕತ್ತರಿಸತಕ್ಕ ಅಗಲವಾದ ಕತ್ತಿಗಳ ಕತ್ತಿಯನ್ನು ಮೇಲಕ್ಕೆತ್ತಿ ಹಿಡಿದು ಪ್ರಜಂಘನು ವಾಲಿಪುತ್ರನನ್ನು ವೇಗದಿಂದ ಅಟ್ಟಿ ಬಂದನು. ಆತನು ಸಮೀಪಕ್ಕೆ ಬಂದು ಬಂದುದನ್ನು ನೋಡಿ ಮಹಾಬಲಶಾಲಿಯಾದ ವಾನರ ಶ್ರೇಷ್ಠನು ಆತನನ್ನು ಅಶ್ವಕರ್ಣದ ಮರದಿಂದ ಹೊಡೆದನು. ಕತ್ತಿಯ ಸಮೇತ ಆತನ ಭುಜವನ್ನು ಮುಷ್ಟಿಯಿಂದ ಹೊಡೆದನು. ವಾಲಿಪುತ್ರನ ಹೊಡೆತಕ್ಕೆ ಆ ಕತ್ತಿಯು ನೆಲಕ್ಕೆ ಬಿತ್ತು. ಕನ್ನೈದಿಲೆಯಂತೆ ಕಪ್ಪಾಗಿ ಇದ್ದ ಕತ್ತಿಯು ನೆಲದಲ್ಲಿ ಬಿದ್ದುದನ್ನು ನೋಡಿ ಮಹಾಬಲಾಢ್ಯನಾದ ಆತನು ವಜ್ರಕ್ಕೆ ಸಮವಾದ ಮುಷ್ಟಿಯನ್ನು ತಿರುಗಿಸಿದನು. ಮಹಾ ತೇಜಸ್ವಿಯಾದ ಅವನು ಮಹಾಪರಾಕ್ರಮಿಯಾದ ವಾನರ ಶ್ರೇಷ್ಠ ಅಂಗದನ ಹಣೆಗೆ ಹೊಡೆದನು. ಆತನು ಸ್ವಲ್ಪ ಕಾಲ ತತ್ತರಿಸಿ ಹೋದನು. ತೇಜೋವಂತನು ಪ್ರತಾಪವಂತನೂ ಆದ ವಾಲಿಪುತ್ರನು ಎಚ್ಚರಕ್ಕೆ ಬಂದು ಕತ್ತಿಯಿಂದ ಪ್ರಜಂಘನ ತಲೆಯನ್ನು ಶರೀರದಿಂದ ಬೀಳಿಸಿದನು. ಚಿಕ್ಕಪ್ಪನು ಯುದ್ಧದಲ್ಲಿ ಮಡಿಯಲು ಕಣ್ಣುಗಳಲ್ಲಿ ನೀರು ತುಂಬಿದವನಾಗಿ ಯೂಪಾಕ್ಷನು ರಥದಿಂದ ಬೇಗ ಇಳಿದು ಬಾಣಗಳು ಮುಗಿದು ಹೋದುದರಿಂದ ಕತ್ತಿಯನ್ನು ತೆಗೆದುಕೊಂಡನು.
ಮೇಲೆ ಬೀಳುತ್ತಿರುವ ಆ ಯೂಪಾಕ್ಷನನ್ನು ನೋಡಿ ಬಲಾಢ್ಯನಾದ ದ್ವಿವಿಧನು ತ್ವರೆ ಮಾಡುತ್ತಾ ಕೋಪದಿಂದ ಎದೆಯಲ್ಲಿ ಹೊಡೆದನು. ಅಲ್ಲದೆ ಬಲಾತ್ಕಾರದಿಂದ ಹಿಡಿದುಕೊಂಡನು. ಸಹೋದರನನ್ನು ಹಿಡಿದುಕೊಂಡುದನ್ನು ನೋಡಿ ಮಹಾಬಲನಾದ ಶೋಣಿತಾಕ್ಷನು ದ್ವಿವಿಧನನ್ನು ಗದೆಯ ತುದಿಯಿಂದ ಎದೆಯಲ್ಲಿ ಹೊಡೆದನು. ಗದಾಪ್ರಹಾರದಿಂದ ಆ ಮಹಾಬಲನು ತತ್ತರಿಸಿ ಹೋದನು ಮತ್ತು ಎತ್ತಿ ಹಿಡಿದಿದ್ದ ಅವನ ಗದೆಯನ್ನು ದ್ವಿವಿಧನು ಕಿತ್ತುಕೊಂಡನು. ಈ ನಡುವೆ ಕಪಿನಾಯಕನು ವೀರನೂ ಆದ ಮೈಂದನು ಅಂಗೈಯಿಂದ ಯೂಪಾಕ್ಷನ ಎದೆಗೆ ಹೊಡೆದನು. ಶೋಣಿತಾಕ್ಷ ಯೂಪಾಕ್ಷರಿಬ್ಬರು ಬಲಶಾಲಿಗಳಾದ ವಾನರರಿಬ್ಬರು ಒಬ್ಬರನ್ನೊಬ್ಬರು ಎಳೆದು ಕೆಡವುತ್ತಾ ತೀವ್ರವಾದ ಕದನ ನಡೆಸಿದರು. ಸಮರ್ಥನಾದ ದ್ವಿವಿಧನು ಶೋಣಿತಾಕ್ಷನನ್ನು ಮುಖದಲ್ಲಿ ಉಗುರುಗಳಿಂದ ಸೀಳಿ ನೆಲಕ್ಕೆ ಕೆಡವಿ ವೇಗದಿಂದ ಅರೆದನು. ಕಪಿನಾಯಕನಾದ ಮೈಂದನಾದರೂ ಬಹುಕೋಪದಿಂಕೊಂಡು ರೂಪಾಕ್ಷನನ್ನು ತೋಳುಗಳಿಂದ ಹಿಂಡಿದನು. ಅವನು ಹತನಾಗಿ ನೆಲಕ್ಕೆ ಬಿದ್ದನು. ರಾಕ್ಷಸ ರಾಜನ ಸೈನ್ಯವು ಆಗ ನಾಯಕರನ್ನು ಕಳೆದುಕೊಂಡು ವ್ಯಥೆಪಡುತ್ತಾ ಕುಂಭಕರ್ಣನ ಮಗ ಕುಂಭನಿದ್ದೆಡೆಗೆ ಅಭಿಮುಖವಾಗಿ ತೆರಳಿದರು. ವೇಗದಿಂದ ಓಡಿ ಬರುತ್ತಿದ್ದ ಆ ಸೈನ್ಯವನ್ನು ಕುಂಭನು ಸಮಾಧಾನಪಡಿಸಿದನು. ಶ್ಲಾಘನೀಯವಾದ ಪರಾಕ್ ಮಹಾಪರಾಕ್ರಮವುಳ್ಳ ವಾನರರು ರಾಕ್ಷಸ ಸೈನ್ಯದಲ್ಲಿ ಮಹಾವೀರರನ್ನು ಕೆಡವಿ ತಮ್ಮ ಗುರಿ ಸಾಧಿಸಿರುವುದನ್ನು ಕಂಡು ಬಳಿಕ ತೇಜಸ್ವಿಯಾದ ಕುಂಭನು ರಣರಂಗದಲ್ಲಿ ಅತಿ ದುಷ್ಕರವಾದ ಕಾರ್ಯವನ್ನು ಸಾಧಿಸಲು ಆರಂಭಿಸಿದನು. ಧನುರ್ಧಾರಿಗಳಲ್ಲಿ ಶ್ರೇಷ್ಠನಾದ ಅವನು ಸಮಾಧಾನ ಚಿತ್ತನಾಗಿ ಧನುಸ್ಸನ್ನು ಹಿಡಿದು ವಿಷಸರ್ಪಗಳಿಗೆ ಸಮಾನವಾದ ದೇಹವನ್ನು ಸೀಳತಕ್ಕವುಗಳಾದ ಬಾಣಗಳನ್ನು ಪ್ರಯೋಗಿಸಿದನು. ಬಾಣದಿಂದ ಒಡಗೊಂಡು ಉತ್ತಮವಾದ ಅವನ ಧನುಸ್ಸು ಮಿಂಚಿನ ಕಾಂತಿಯಿಂದಲೂ ಐರಾವತವೆಂಬ ಧನುಸ್ಸಿನ ಕಾಂತಿಯಿಂದಲೂ ಎರಡನೆಯ ಇಂದ್ರ ಧನುಸ್ಸೋ ಎಂಬಂತೆ ಹೊಳೆಯುತ್ತಿತ್ತು. ಚಿನ್ನದ ತುದಿಯಿಂದ ಕೂಡಿ ಗರಿಯನ್ನು ಕಟ್ಟಿದ್ದ ಬಾಣವನ್ನು ಕಿವಿಯವರೆಗೆ ಸೆಳೆದು ಬಿಟ್ಟು ಆಗ ದ್ವಿವಿಧನಿಗೆ ಹೊಡೆದನು. ವೇಗದಿಂದ ಹೊಡೆಯಲ್ಪಟ್ಟ ಪರ್ವತ ಶಿಖರದಂತಿದ್ದ ಆ ವಾನರ ಶ್ರೇಷ್ಠನು ಸಂಕಟಗೊಂಡು ಕಾಲು ಜಾರಿ ಬಿದ್ದನು. ತಮ್ಮನು ಆ ಮಹಾಸಂಗ್ರಾಮದಲ್ಲಿ ಬಿದ್ದುದನ್ನು ನೋಡಿ ಮೈಂದನು ಒಂದು ದೊಡ್ಡ ಶಿಲೆಯನ್ನು ತೆಗೆದುಕೊಂಡು ವೇಗದಿಂದ ಓಡಿ ಬಂದನು. ಮಹಾಬಲನಾಗಿ ಆತನು ಆ ಶಿಲೆಯನ್ನು ರಾಕ್ಷಸನ ಮೇಲೆಸೆದನು. ಕುಂಭನು ಆ ಶಿಲೆಯನ್ನು ಪ್ರಕಾಶಮಾನವಾಗಿದ್ದ ಐದು ಬಾಣಗಳಿಂದ ಒಡೆದು ಹಾಕಿದನು. ವಿಷಸರ್ಪದಂತಿದ್ದ ಒಳ್ಳೆಯ ಇನ್ನೊಂದು ಬಾಣವನ್ನು ಹೂಡಿ ಆ ಮಹಾ ತೇಜಸ್ವಿಯು ದ್ವಿವಿಧನ ಅಣ್ಣನಾದ ಮೈಂದನ ಎದೆಗೆ ಹೊಡೆದನು. ವಾನರ ನಾಯಕನಾದ ಮೈಂದನು ಆ ಹೊಡೆತದಿಂದ ಮರ್ಮಸ್ಥಾನದಲ್ಲಿ ಪೆಟ್ಟು ತಿಂದು ಮೂರ್ಛೆಗೊಂಡು ನೆಲಕ್ಕೆ ಬಿದ್ದನು. ಸೋದರ ಮಾವಂದಿರಿಬ್ಬರೂ ಬಿದ್ದುದನ್ನು ಕಂಡು ಅಂಗದನು ಧನುಸ್ಸನ್ನು ಎತ್ತಿ ಹಿಡಿದಿದ್ದ ಕುಂಭನ ಎದುರಿಗೆ ವೇಗದಿಂದ ಓಡಿಬಂದನು. ಮೇಲೆ ಬೀಳುತ್ತಿದ್ದ ಆತನನ್ನು ಕುಂಭನು ಐದು ಬಾಣಗಳಿಂದ ಹೊಡೆದು ಪುನಃ ಹರಿತವಾದ ಇನ್ನೂ ಮೂರು ಬಾಣಗಳಿಂದ ಆನೆಯನ್ನು ತೋಮರಗಳಿಂದ ಹೊಡೆಯುವಂತೆ ಹೊಡೆದನು. ಪರಾಕ್ರಮಿಯಾದ ಕುಂಭನು ಅಂಗದನನ್ನು ಮುರಿಯದ ಅಲಗುಗಳುಳ್ಳ ಚಿನ್ನದಿಂದ ಅಲಂಕೃತವಾದ ಹರಿತವಾದ ನಾನಾ ತರದ ಬಾಣಗಳಿಂದ ಹೊಡೆದನು. ವಾಲಿಪುತ್ರನಾದ ಅಂಗದನು ಸರ್ವಾಂಗಗಳಲ್ಲಿ ಹೊಡೆಯಲ್ಪಟ್ಟರೂ ಅಲ್ಲಾಡಲಿಲ್ಲ. ಅವನ ತಲೆಗೆ ಕಲ್ಲು ಮರಗಳ ಮಳೆ ಮರಗಳನ್ನು ಮಳೆಗರೆದನು. ತೇಜೋವಂತನಾದ ಕುಂಭಕರ್ಣ ಕುಮಾರನು ಅವೆಲ್ಲವನ್ನು ಕಡಿದು ಹಾಕಿದನು.
ವಾಲಿಪುತ್ರನು ಪುನಃ ಎಸೆದ ಕಲ್ಲುಗಳನ್ನು ಒಡೆದು ಹಾಕಿದನು. ವಾನರ ನಾಯಕನು ಮೇಲೆ ಬಿದ್ದು ಬರುತ್ತಿರುವುದನ್ನು ನೋಡಿ ಕುಂಭನು ಆನೆಯನ್ನು ಕೊಳ್ಳಿಯಿಂದ ಕೊಳ್ಳಿಗಳಿಂದ ತಿವಿಯುವಂತೆ ಬಾಣಗಳಿಂದ ಬಹಳವಾಗಿ ಘಾಸಿಪಡಿಸಿದನು. ಅವನ ಕಣ್ಣುಗಳೆರಡು ರಕ್ತ ಸುರಿಸಿ ಮುಚ್ಚಿಕೊಂಡವು. ರಕ್ತದಿಂದ ತುಂಬಿದ ಕಣ್ಣುಗಳನ್ನು ಒಂದು ಕೈಯಿಂದ ಮುಚ್ಚಿಕೊಂಡು ಅಂಗದನು ಹತ್ತಿರದಲ್ಲಿದ್ದ ಸಾಲ ವೃಕ್ಷವನ್ನು ಇನ್ನೊಂದು ಕೈಯಲ್ಲಿ ಹಿಡಿದುಕೊಂಡನು. ಅದರ ಮುಂಡವನ್ನು ಎದೆಯಿಂದ ಒತ್ತಿಕೊಂಡು ಕೈಕೊಟ್ಟು ಸ್ವಲ್ಪ ಬಗ್ಗಿ ಆನೆಯು ಕೀಳುವಂತೆ ಅದನ್ನು ಕಿತ್ತನು. ತನ್ನ ಮೇಲೆ ವೇಗದಿಂದ ಎಸೆದ ಇಂದ್ರಧ್ವಜಕ್ಕೂ ಮಂದರಗಿರಿಗೂ ಸಮಾನವಾದ ಆ ವೃಕ್ಷವನ್ನು ಕುಂಭನು ರಾಕ್ಷಸರೆಲ್ಲರೂ ನೋಡುತ್ತಿದ್ದಂತೆಯೇ ಶರೀರವನ್ನು ಭೇದಿಸತಕ್ಕ ಹರಿತವಾದ ಏಳು ಬಾಣಗಳಿಂದ ತುಂಡು ಮಾಡಿದನು. ಅಂಗದನು ಬಹಳವಾಗಿ ವ್ಯಥೆಗೊಂಡು ಕೂಗಿಕೊಂಡು ಮೂರ್ ಜೋರಾಗಿ ಕೂಗಿಕೊಂಡು ಮೂರ್ಛಿತನಾದನು. ಅಜೇಯನಾದ ಕಪಿಶ್ರೇಷ್ಠ ಅಂಗದನು ಸಮುದ್ರದಲ್ಲಿ ಮುಳುಗಿ ಹೋಗುವವನಂತೆ ವ್ಯಥೆಪಡುತ್ತಿರುವುದನ್ನು ನೋಡಿ ಇತರರು ರಾಮನಿಗೆ ತಿಳಿಸಿದರು. ವಾಲಿಪುತ್ರನು ರಣರಂಗದಲ್ಲಿ ಸಂಕಟ ಪಡುತ್ತಿರುವುದನ್ನು ಕೇಳಿ ರಾಮನು ಆಗ ಜಾಂಬವಂತನೇ ಮೊದಲಾದ ವಾನರ ಶ್ರೇಷ್ಠರನ್ನು ಕಳುಹಿಸಿದನು. ರಾಮಾಜ್ಞೆಯನ್ನು ಕೇಳಿ ಆ ವಾನರ ಶ್ರೇಷ್ಠರು ಬಹಳ ಕೋಪಗೊಂಡು ಧನುಸ್ಸನ್ನು ಎತ್ತಿ ಹಿಡಿದಿದ್ದ ಕುಂಭನ ಬಳಿಗೆ ಓಡಿ ಬಂದರು. ಕೋಪದಿಂದ ಕೆಂಪೇರಿದ ಕಣ್ಣುಗಳುಳ್ಳವರಾಗಿ ಕೈಯಲ್ಲಿ ಮರಗಳನ್ನು ಕಲ್ಲುಗಳನ್ನು ಹಿಡಿದು ಆ ವಾನರ ಶ್ರೇಷ್ಠರು ಅಂಗದರನ್ನು ರಕ್ಷಿಸುವುದಕ್ಕಾಗಿ ಓಡಿ ಬಂದರು. ಜಾಂಬವಂತ, ಸುಷೇಣ, ವೇಗದರ್ಶಿ ಎಂಬ ವಾನರ ಇವರು ಕೋಪಗೊಂಡು ವೀರನಾದ ಕುಂಭಕರ್ಣ ಕುಮಾರನೆದುರಿಗೆ ಒಟ್ಟಿಗೆ ಓಡಿ ಬಂದರು. ಮಹಾಬಲಾಢ್ಯರಾದ ಆ ವಾನರ ಶ್ರೇಷ್ಠರು ನುಗ್ಗಿ ಬರುತ್ತಿರುವುದನ್ನು ಕಂಡು ಅವರನ್ನು ಜಲಾಶಯವನ್ನು ಬೆಟ್ಟದಿಂದ ತಡೆಯುವಂತೆ ಬಾಣರಾಶಿಯಿಂದ ತಡೆದನು. ಮಹಾಧೀರರಾದ ಆ ವಾನರ ಶ್ರೇಷ್ಠರು ಸಮುದ್ರವು ದಡವನ್ನು ದಾಟದಿರುವಂತೆ ಆತನ ಬಾಣಪಥಕ್ಕೆ ಬಂದು ಸೇರಿ ಅದನ್ನು ಅತಿಕ್ರಮಿಸಲು ಅಸಮರ್ಥರಾದರು. ಬಾಣದ ಮಳೆಯಿಂದ ಹೊಡೆಯಲ್ಪಟ್ಟ ಆ ಕಪಿತಂಡಗಳನ್ನು ನೋಡಿ ಕಪಿರಾಜನಾದ ಸುಗ್ರೀವನು ತನ್ನ ಅಣ್ಣನ ಮಗನಾದ ಅಂಗದನನ್ನು ಹಿಂದಿಟ್ಟುಕೊಂಡು ಕುಂಭನೆದುರಿಗೆ ಬೆಟ್ಟದ ತಪ್ಪಲಿನಲ್ಲಿ ತಿರುಗಾಡುವ ಆನೆಯನ್ನು ವೇಗಶಾಲಿಯಾದ ಸಿಂಹವು ಎದುರಿಸುವಂತೆ ವೇಗದಿಂದ ಓಡಿಬಂದನು. ಮಹಾಬಲಶಾಲಿಯಾದ ಆತನು ದೊಡ್ಡ ಬೆಟ್ಟಗಳನ್ನು ಬಹುಸಂಖ್ಯೆಯಲ್ಲಿ ವಿಶ್ವಕರ್ಣ ಮತ್ತು ಧವ ಎಂಬ ವೃಕ್ಷಗಳನ್ನು ಇನ್ನೂ ನಾನಾ ತರಹದ ವೃಕ್ಷಗಳನ್ನು ಕಿತ್ತು ಪ್ರಯೋಗಿಸಿದನು. ಆಕಾಶವನ್ನೇ ಮುಚ್ಚಿಬಿಡುವ ತಡೆಯಲು ಅಸಾಧ್ಯವಾದ ಆ ಮರಗಳ ಸುರಿಮಳೆಯನ್ನು ಕುಂಭಕರ್ಣ ಪುತ್ರನು ಬೇಗನೆ ಹರಿತವಾದ ಬಾಣಗಳಿಂದ ಕತ್ತರಿಸಿದನು. ತೀವ್ರವಾದ ಗುರಿಯಿಟ್ಟು ಕುಂಭನು ಹೊಡೆದ ಹರಿತವಾದ ಬಾಣಗಳು ಆ ಮರಗಳಲ್ಲಿ ನಾಟಿಕೊಂಡು ಅವು ಭಯಂಕರವಾದ ಶತಗ್ನಿಗಳಂತೆ ಪ್ರಕಾಶಿಸಿದವು. ಮರಗಳ ಸುರಿಮಳೆಯು ಸಮರ್ಥನಾದ ಕಂಬನಿಂದ ಕತ್ತರಿಸಲ್ಪಟ್ಟುದನ್ನು ಕಂಡು ಕಾಂತಿವಂತನು ಮಹಾಬಲಶಾಲಿಯೂ ಆದ ಕಪಿರಾಜನು ಖೇದಗೊಳ್ಳಲಿಲ್ಲ. ವೇಗದಿಂದ ಭೇದಿಸಲ್ಪಡುತ್ತಿದ್ದರೂ ಆ ಬಾಣಗಳನ್ನು ಸಹಿಸಿಕೊಂಡು ಇಂದ್ರ ಧನುಸ್ಸಿಗೆ ಸಮಾನವಾದ ಕುಂಭನ ಧನುಸ್ಸನ್ನು ಕಿತ್ತುಕೊಂಡು ಮುರಿದು ಹಾಕಿದನು. ಬಹು ದುಷ್ಕರವಾದ ಕಾರ್ಯವನ್ನು ಸಾಧಿಸಿ ಬಳಿಕ ಕೆಳಕ್ಕೆ ಹಾರಿ ಕೋಪಗೊಂಡು ದಂತ ಮುರಿದ ಆನೆಯಂತಿದ್ದ ಕುಂಭನನ್ನು ಕುರಿತು ಇಂತೆಂದನು: ಎಲೈ ನಿಕುಂಭನ ಅಣ್ಣನೇ, ನಿನ್ನ ಪರಾಕ್ರಮವು ಬಾಣದ ವೇಗದಂತೆ ಅದ್ಭುತ.
ನಿನ್ನ ನಮ್ರತೆಯ ಪ್ರಭಾವವು ರಾವಣನ ನಮ್ರತೆ ಪ್ರಭಾವಗಳಂತೆಯೇ ಅದ್ಭುತ. ಪ್ರಹ್ಲಾದನ ಪ್ರಹ್ಲಾದ ಬಲಿ, ಇಂದ್ರ, ಕುಬೇರ, ವರುಣರಿಗೆ ಸಮಾನನೇ. ಬಲದಲ್ಲಿಯೂ ನಡತೆಯಲ್ಲಿಯೂ ನೀನೊಬ್ಬ ನಿನ್ನ ತಂದೆಯನ್ನು ಅನುಸರಿಸಿಯೇ ಹುಟ್ಟಿದ್ದೀಯೇ. ಇಂದ್ರಿಯ ನಿಗ್ರಹ ಮಾಡಿರುವವನನ್ನು ವ್ಯಾಧಿಗಳು ಆಕ್ರಮಿಸಲಾರದಂತೆ ಮಹಾಬಾಹುವು ಶತ್ರುಮರ್ದನನು ಧನುಷ್ಪಾಣಿಯೂ ಆದ ನಿನ್ನೊಬ್ಬನನ್ನು ಮಾತ್ರ ದೇವತೆಗಳು ಜಯಿಸಲಾರರು. ಎಲೈ ಮಹಾಬುದ್ಧಿಶಾಲಿಯೇ, ನೀನು ನೋಡುವಂತೆ ನಿನ್ನ ಕಾರ್ಯಗಳನ್ನು ಸಾಧಿಸು. ಅಂದರೆ ನಾನು ನೋಡುವಂತೆ ನಿನ್ನ ಕಾರ್ಯಗಳನ್ನು ಸಾಧಿಸು. ನಿನ್ನ ದೊಡ್ಡಪ್ಪನು ದೇವದಾನವರನ್ನು ವರದಾನದ ಬಲದಿಂದ ತಡೆದುಕೊಳ್ಳುತ್ತಾನೆ. ಕುಂಭಕರ್ಣನಾದರೂ ತನ್ನ ಸಾಮರ್ಥ್ಯದಿಂದಲೇ ದೇವಾಸುರರನ್ನು ತಡೆದುಕೊಳ್ಳುತ್ತಿದ್ದನು. ನೀನು ಧನುರ್ವಿದ್ಯೆಯಲ್ಲಿ ಇಂದ್ರಜಿತ್ತಿಗೆ ಸಮನು, ಪ್ರತಾಪದಲ್ಲಿ ರಾವಣನಿಗೆ ಸಮನು, ಬಲ ಪರಾಕ್ರಮಗಳಲ್ಲಿ ನೀನೀಗ ರಾಕ್ಷಸ ಲೋಕದಲ್ಲಿ ಉತ್ತಮನು. ನನ್ನೊಡನೆ ನಿನ್ನ ಅದ್ಭುತವಾದ ಮಹಾ ಸಂಗ್ರಾಮವನ್ನು ಇಂದ್ರನಿಗೂ ಶಂಬರಾಸುರನಿಗೂ ನಡೆದ ಸಂಗ್ರಾಮದಂತೆ ಪ್ರಾಣಿಗಳು ಈಗ ನೋಡಲಿ. ಅಸಮಾನವಾದ ಕಾರ್ಯವನ್ನು ನೀನು ಮಾಡಿರುವೆ, ಅಸ್ತ್ರ ಕುಶಲತೆಯನ್ನು ತೋರಿಸಿದೆ, ಬಹುಪರಾಕ್ರಮಿಗಳಾದ ಕಪಿವೀರರನ್ನು ನೀನು ಕೆಡವಿದೆ. ಎಲೈ ವೀರನೇ, ಲೋಕ ನಿಂದೆಯ ಭಯದಿಂದ, ಅಂದರೆ ಬಳಲಿರುವವನನ್ನು ಕೊಂದನೆಂದು ಕೊಂದನೆಂದು ಉಂಟಾಗುವ ಅಪವಾದದ ಭಯದಿಂದ ನಿನ್ನನ್ನು ನಾನು ಕೊಲ್ಲಲಿಲ್ಲ. ಕೃತಕಾರ್ಯನಾಗಿ ಬಳಲಿರುವೆ. ವಿಶ್ರಾಂತಿ ಪಡೆದು ನನ್ನ ಬಲವನ್ನು ನೋಡು. ಸುಗ್ರೀವನ ಹಂಗಡೆಯ ಮಾತಿನಿಂದ ಗೌರವಿಸಲ್ಪಟ್ಟು ಆತನ ತೇಜಸ್ಸು ತುಪ್ಪವನ್ನು ಹೋಮ ಮಾಡಿದ ಅಗ್ನಿಯಂತೆ ವೃದ್ಧಿಗೊಂಡಿತು. ಅನಂತರ ಕುಂಭನು ಸುಗ್ರೀವನನ್ನು ತೋಳುಗಳಿಂದ ಹಿಡಿದುಕೊಂಡನು. ಮದವೇರಿದ ಆನೆಗಳಂತೆ ಬಾರಿ ಬಾರಿಗೂ ಮೇಲುಸಿರು ಬಿಡುತ್ತಾ ಒಬ್ಬರ ಶರೀರವನ್ನು ಒಬ್ಬರು ಹಿಡಿದು ಒಬ್ಬರನ್ನೊಬ್ಬರು ಎಳೆಯುತ್ತಾ ಇಬ್ಬರು ಆಯಾಸದಿಂದ ಹೊಗೆ ಸಹಿತ ಜ್ವಾಲೆಯನ್ನು ಬಾಯಿ ಬಾಯಿಯಿಂದ ಬಿಡುತ್ತಿದ್ದರು. ಅವರ ಕಾಲ್ತುಳಿತದಿಂದ ನೆಲವು ಕುಸಿಯಿತು. ಅಲೆಗಳು ಸುಳಿಸುತ್ತಿಕೊಂಡು ಸಮುದ್ರವು ಅಲ್ಲೋಲ ಕಲ್ಲೋಲವಾಯಿತು. ಆಗ ಸುಗ್ರೀವನು ಕುಂಭನನ್ನು ಮೇಲಕ್ಕೆತ್ತಿ ವೇಗದಿಂದ ಸಮುದ್ರದಲ್ಲಿ ಕೆಡವಿ ಸಮುದ್ರದ ಅಡಿಯನ್ನು ತೋರಿಸಿದನು. ಆಗ ಕುಂಭನ ಬೀಳುವಿಕೆಯಿಂದ ವಿಂಧ್ಯ ಮಂದರ ಪರ್ವತಗಳಷ್ಟು ನೀರಿನ ರಾಶಿಯು ಮೇಲಕ್ಕೆದ್ದು ಸುತ್ತಲೂ ಪ್ರವಹಿಸಿತು. ಅನಂತರ ಕುಂಭನು ಮೇಲಕ್ಕೆದ್ದು ಸುಗ್ರೀವನ ಬಳಿಸಾರಿ ವಜ್ರಾಯುಧದ ವೇಗವುಳ್ಳ ಮುಷ್ಟಿಯಿಂದ ಕೋಪದಿಂದ ಎದೆಗೆ ಹೊಡೆದನು. ಅವನ ಅಂದರೆ ಸುಗ್ರೀವನ ಚರ್ಮವು ಕಿತ್ತುಕೊಂಡು ಬಹಳವಾದ ರಕ್ತವು ಸುರಿಯಿತು. ಮಹಾವೇಗದಿಂದ ಬಂದ ಆ ಮುಷ್ಟಿಯು ಮಂಡಲಕ್ಕೆ ತಾಕಿ ಪ್ರತಿಹತವಾಯಿತು. ಆ ವೇಗಕ್ಕೆ ಅಲ್ಲಿ ವಜ್ರಾಯುಧದ ಹೊಡೆತಕ್ಕೆ ಮೇರುಗಿರಿಯಲ್ಲಿ ಜ್ವಾಲೆಯು ಹುಟ್ಟಿದಂತೆ ಸ್ವಲ್ಪ ಕಾಲ ತೇಜಸ್ಸು ಉರಿಯ ಹತ್ತಿತು. ವಾನರ ಶ್ರೇಷ್ಠನು ಮಹಾಬಲನು ಆದ ಸುಗ್ರೀವನು ಅವನಿಂದ ಎದೆಯಲ್ಲಿ ತಾಡಿತನಾಗಿ ವಜ್ರಕ್ಕೆ ಸಮಾನವಾದ ತನ್ನ ಮುಷ್ಟಿಯನ್ನು ತಿರುಗಿಸಿದನು. ಸಾವಿರಾರು ಕಿರಣಗಳ ಪ್ರಕಾಶದಿಂದಿರುವ ಸೂರ್ಯ ಮಂಡಲದ ಕಾಂತಿಯನ್ನುಳ್ಳ ಮುಷ್ಟಿಯನ್ನು ಪರಾಕ್ರಮಿಯಾದ ಆತನು ಕುಂಭನ ಎದೆಯಲ್ಲಿ ಬೀಳಿಸಿದನು. ಆ ಪ್ರಹಾರದಿಂದ ಬಹಳವಾಗಿ ಪೆಟ್ಟು ತಿಂದು ಜ್ಞಾನ ತಪ್ಪಿ ಕುಂಭನು ಆಗ ಜ್ವಾಲೆಯನ್ನು ಕಳೆದುಕೊಂಡ ಅಗ್ನಿಯಂತೆ ಬಿದ್ದನು.
ಆ ಮುಷ್ಟಿಯ ಹೊಡೆತದಿಂದ ಪ್ರಕಾಶಮಾನವಾದ ಕಿರಣಗಳಿಂದ ಕೂಡಿದ ಉಲ್ಕೆಯು ತನ್ನಷ್ಟಕ್ಕೆ ತಾನೇ ಆಕಾಶದಿಂದ ಬೀಳುವಂತೆ ರಾಕ್ಷಸನು ಕೂಡಲೇ ಬಿದ್ದನು. ಮುಷ್ಟಿಯಿಂದ ಎದೆಯೊಡೆದು ಬೀಳುತ್ತಿದ್ದ ಕಂಭನ ರೂಪವು ಪ್ರಳಯ ರುದ್ರನಿಂದ ಹೊಡೆಯಲ್ಪಟ್ಟ ಸೂರ್ಯನ ರೂಪದಂತೆ ಕಣ್ಗೊ ಕಂಗೊಳಿಸಿತು. ಬಹು ಪರಾಕ್ರಮಿಯಾದ ವಾನರ ಶ್ರೇಷ್ಠನಿಂದ ಯುದ್ಧದಿಂದ ಯುದ್ಧದಲ್ಲಿ ಆತನು ಮಡಿಯಲು ಗಿರಿವನಗಳ ಸಮೇತ ಭೂಮಿಯು ಅದುರಿತು. ರಾಕ್ಷಸರಿಗೆ ಅಧಿಕವಾದ ಭಯವು ತಲೆದೋರಿತು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಎಪ್ಪತ್ತ ಆರನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.